ಜಗತ್ತಿನಲ್ಲೇ ಮೊಟ್ಟ ಮೊದಲ ಬಾರಿಗೆ ಶುಕ್ರವಾರದ ಜುಮುಆ ನಮಾಜ್ ಆರಂಭಗೊಂಡದ್ದು ಮದೀನಾದ ಮಸ್ಜಿದುಲ್ ಜುಮುಆ ಎನ್ನುವ ಮಸೀದಿಯಲ್ಲಾಗಿತ್ತು. ಆದರೆ ಮದೀನಾದ ಹೊರವಲಯದಲ್ಲಿ ಮೊದಲ ಬಾರಿಗೆ ಜುಮುಆ ನಮಾಜ್ ನಡೆದದ್ದು ಪೂರ್ವ ಪ್ರಾಂತ್ಯದ ಅಲ್ ಅಹ್ಸಾ ಎಂಬ ಪ್ರದೇಶದಲ್ಲಾಗಿತ್ತು. ಇಲ್ಲಿರುವ ಜವಾಜಾ ಮಸೀದಿಯ ವಿಶೇಷತೆಗಳು ಇಲ್ಲಿವೆ. ಪ್ರವಾದಿ ಸೊಲ್ಲಲ್ಲಾಹು ಅಲೈಹಿ ವಸಲ್ಲಮರ ಕಾಲದಲ್ಲಿ ಸೌದಿಯ ಅಲ್ ಅಹ್ಸಾ ಒಳಗೊಂಡ ಪ್ರದೇಶ ಬಹ್ರೈನ್ ಆಧಿಪತ್ಯದ ಅಧೀನದಲ್ಲಿತ್ತು. ಅಲ್ಹತ್ ಎಂದೇ ಆ ಕಾಲದಲ್ಲಿ ಬಹ್ರೈನ್ ಪ್ರಸಿದ್ಧವಾಗಿತ್ತು. ಆ ಪ್ರದೇಶದ ಬನು ಅಬ್ದುಲ್ ಕೈಸ್ ಅಧೀನದ ಹಲವು ವಂಶಗಳು ಇಂದಿನ ಅಲ್ ಅಹ್ಸಾ ಪ್ರದೇಶದಲ್ಲಿ ವಾಸ ಮಾಡುತ್ತಿದ್ದರು. ಈ ಜವಾಜಾ ಮಸೀದಿ ಇದ್ದ ಜಾಗದಲ್ಲೇ ಅವರು ಜೀವನ ನಡೆಸುತ್ತಿದ್ದರು. ಜಾಜ್ ಎಂಬ ಪದದಿಂದ ಜವಾಜಾ ಎಂಬ ಪದದ ಉಗಮ. ನಂತರದ ಕಾಲದಲ್ಲಿ ಇಲ್ಲಿ ನಿರ್ಮಾಣಗೊಂಡ ಮಸೀದಿ ಜವಾಜಾ ಎಂದೇ ಹೆಸರಾಯಿತು. ಹಳೆಯ ಕೋಟೆ, ಪುರಾತನ ಕಟ್ಟಡಗಳಿರುವಂತಹ ಪ್ರದೇಶವಾಗಿತ್ತು ಈ ಜಾಗ. ಮದೀನದಲ್ಲಿ ಪ್ರವಾದಿ ಸೊಲ್ಲಲ್ಲಾಹು ಅಲೈಹಿ ವಸಲ್ಲಮರನ್ನ ಭೇಟಿಯಾಗಿ ಹಿಂತಿರುಗಿದ ಸಂಘವು ಇಲ್ಲಿ ಜುಮುಆ ನಮಾಜ್ ಆರಂಭಿಸಿದ್ದಾಗಿ ಇತಿಹಾಸ ಹೇಳುತ್ತಿದೆ. ಇಂದು ಈ ಪ್ರದೇಶ ಪಾರಂಪರಿಕ ತಾಣವಾಗಿ ಸಂರಕ್ಷಿಸಲ್ಪಟ್ಟಿದೆ. ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.